ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ಕೆಲಸ ಏನಪ್ಪ ಅಂದರೆ ಸ್ವಲ್ಪ ಅಡಿಕೆಕಾಯಿ ಕೀಳಬೇಕು. ನೋಡಿ, ಎಲ್ಲ ಅಳಿಲೆಲ್ಲ ಬೀಳಿಸಿ ವೇಸ್ಟ್ ಮಾಡಿಬಿಟ್ಟವು ಅಳಿಲುಗಳು. ಇವು ಏನೇನೋ ಒಂದು ಮರದಲ್ಲಿ ಒಂದೊಂದು ಕಂಕಿನೇ ಉದುರಿಸ್ಬಿಡ್ತವೆ, ಇನ್ನೇನು ತಿನ್ನಲ್ಲ ಏನಿಲ್ಲ. ಇದರಲ್ಲಿರೋ ಗುಳ್ಳೆ ನೀರು ಕುಡಿಯೋಕ್ಕೆ ಅಳಿಲುಗಳೆಲ್ಲ ಬೀಳಿಸ್ಬಿಟ್ಟವೆ. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಎಲ್ಲ ತಗೊಂಡು ಹೊರಟೆ. ಇನ್ನೊಂದು ತೋಟದಲ್ಲಿದ್ದವು ಮೊನ್ನೆ ಕಿತ್ಕೊಂಬಂದು. ಈ ತೋಟಕ್ಕೆ ಸ್ವಲ್ಪ ಮಳೆ ಬಂತು ಅಂತ ಕಿತ್ತಿರಲಿಲ್ಲ. ಇವತ್ತು ಬಂದಿದ್ದೀನಿ ನೋಡಿ. ನಮ್ದುಗಳ ಎಷ್ಟು ಉದ್ದ ಇದೆ, ಯಪ್ಪ ಎತ್ತಕ್ಕಾಗಲ್ಲ ನಮ್ಗಳಂತೂ, ಸಿಕ್ಕಾಪಟ್ಟೆ ತೂಕ ಐತೆ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಬಂದಿತ್ತು. ಈ ಕಂಕಿ ಅಲ್ಲೇ ಗೋಟಾಗ್ಬಿಟ್ಟಿತ್ತು, ಹೊರಗಡೆ ಸುತ್ತ ಪೂರ್ತಿ ಎಲ್ಲ ಗೋಟಾಗ್ಬಿಟ್ಟಿತ್ತು. ಸರಿ ಕಿತ್ಕೊಳ್ಳೋಣ ಅಂದ್ಬಿಟ್ಟು ನಾನು, ನಮ್ಮ ಅಜ್ಜಿ, ನಮ್ಮ ಬೋಗಣ ಬಂದಿದ್ದು. ಸಿಕ್ಕಾಪಟ್ಟೆ ಬಿಸಿಲು, ಕಣ್ಣು ಬಿಡೋಕ್ಕಾಗಲ್ಲ ಬಿಸಿಲು ಹಂಗೆ ಇದಾಗುತ್ತೆ. ಬೆಳಗಿನ ಜಾವ ಕುಯ್ದರೆ, ಬಿಸಿಲು ಬರೋಷ್ಟೊತ್ತು ಕುಯ್ದರೆ ಕುಯ್ಬೋದು, ಇಲ್ಲ ಅಂದರೆ ಕಣ್ಣು ಮೇಲ್ಕೆತ್ತಿ ಕುಯ್ಯೋಕ್ಕಾಗಲ್ಲ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಕಾಯಿ ಬಂದವೋ ಇಲ್ವೋ ಅಂತ ನೋಡ್ತಾ ಇದ್ದೆ. ನಾನು ಒಂದೊಂದೇ ಒಂದೊಂದೇ ತಾಟ್ ಕೊಟ್ಟಂಗೆ ನಮ್ಮ ಅಜ್ಜಿ ಹಾಕಿ ಕೊಡ್ತಿದ್ರು. ನೋಡ್ತಾ ಇದ್ದೆ, ಬಂದವೋ ಇಲ್ವೋ ಅಂತ ನೋಡ್ತಿದ್ದೆ. ಓಕೆ, ಇದು ಹೆಂಗಪ್ಪ ನೋಡೋದು ಅಂದರೆ ನೋಡಿ, ಇದು ಉಂಡೆ ಬಂದೈತಿದು ನೋಡಿ, ಇದು ಬಂದಿಲ್ಲ, ಇದು ಎಳೆದಿದು. ಈ ಥರ ಹಿಂಗೆ ಇಸ್ಕಿದ್ರೆ ಒಳಗೆ ಹೋಗುತ್ತೆ, ಮೆದುವಿರುತ್ತೆ ಉಂಡೆ, ಅದು ಬಂದಿಲ್ಲ ಇನ್ನೂ ಅಂತ. ಇದು ಬಂದಿದೆ ನೋಡಿ, ಇದು ಹದವಾಗಿದೆ. ಇದು ಏನಕ್ಕೆ ಹಾಕ್ತಾರೆ ಅಂದರೆ ಚೂರಿಗೆ, ಈಗ ಅಡಿಕೆ ನಾವು ಅಡಿಕೆಲೆ ಹಾಕೊತೀವಲ್ಲ, ಆ ಚೂರಿಗೆ ಈ ಉಂಡೆ ಹಾಕ್ತಾರೆ. ಇದು ಅಂದರೆ ಸ್ವಲ್ಪ ಗಟ್ಟಿ ಇರಬೇಕು, ಪೂರ್ತಿ ಗಟ್ಟಿ ಇರಬಾರ್ದು, ಗೋಟು ಬರುತ್ತೆ, ಸ್ವಲ್ಪ ಗಟ್ಟಿ ಇರಬೇಕು. ಹಾಗೆ ನಾನು ಕಿತ್ತಂಗೆ ನಮ್ಮ ಅಜ್ಜಿನೂ ಬಗಣ ಹಾಕ್ಯಂತ ಇದ್ರು. ಸರಿ ಅಂದ್ಬಿಟ್ಟು ಇದೊಂದು ದೊಡ್ಡ ಮರ ಐತೆ, ಇದಕ್ಕೆ ಏಣಿ ಹಾಕ್ಕೊಂಡು ತಿರ್ಗಾ ಮತ್ತೆ ಗಳ ತಗೊಂಡು ಏಣಿ ಮೇಲೆ ಹತ್ತಿ ಕುಯ್ಬೇಕು ಇದನ್ನು. ದೊಡ್ಡ ಮರ, ನಮ್ಮ ತೋಟಕ್ಕೇ ಪೂರ್ತಿ ತೋಟಕ್ಕೇ ದೊಡ್ಡ ಮರ ಇದು. ಸರಿ ಇನ್ನೇನು ಮಾಡೋದು, ಕೀಳಲೇಬೇಕಲ್ಲ, ವಿಧಿ ಇಲ್ಲ. ಈ ವರ್ಷದ ಮೊದಲನೇ ಕೊಯ್ಲಿದು ನಾವು ಕುಯ್ತಾ ಇರೋದು. ನೋಡಿ ಇಷ್ಟು ಸಿಕ್ಕವಷ್ಟೇ, ಒಂದು ಚೀಲ ಆಗವಷ್ಟೇ. ಸರಿ ಅದನ್ನೆಲ್ಲ ಬಿಡಿಸ್ಕೊಂಡು ನೋಡೋಣ ಏಲಕ್ಕಿ ಸಸಿ ಹೆಂಗವೆ ಅಂತ ನೋಡೋಣ ಅಂತ ಬಂದೆ. ಚೆನ್ನಾಗಿದ್ದು, ಸ್ವಲ್ಪ ಯಾಕೋ ಏನೋ ಕಂದು ಬಣ್ಣ ತಿರ್ಗಾವೆ, ಏನು ರೋಗ ಅಂತ ಗೊತ್ತಿಲ್ಲ. ಈಗ ಮೆಣಸು ನೋಡಿ, ಕಾಳು ಮೆಣಸು ಹೆಂಗೈತೆ ಅಂತ, ಚೆನ್ನಾಗೈತೆ. ಈಗ ಮೆಣಸು ಅಲ್ಲೇ ಬಂದೈತೆ, ಅಲ್ಲೇ ಮೆಣಸು ಚೆನ್ನಾಗೈತೆ. ಇಲ್ಲ ಒಂದು 3 ವರ್ಷದಿಂದ ಮೆಣಸು ಬರ್ತಾ ಇದೆ. ಇನ್ನು ಏಲಕ್ಕಿ ಇನ್ನೂ ಬಿಟ್ಟಿಲ್ಲ, ಕಾಲ 2 ವರ್ಷ ಆಯಿತು, ಇನ್ನೂ ಏಲಕ್ಕಿ ಬಿಟ್ಟಿಲ್ಲ ಇನ್ನು. ನೋಡಿ ಮೆಣಸು ಹೇಗಿದೆ ತೋರಿಸ್ತೀನಿ ನೋಡಿ. ಒಂದು 4-5 ಗೊನೆ ಬಿಟ್ಟಿದ್ದಾವೆ ಇವಾಗ. ಚೆನ್ನಾಗಿ ಬಂದಿತ್ತು ಮೆಣಸು. ನಾವಲ್ಲೇ ಒಂದು 7-8 ವರ್ಷದಿಂದ ನಾವೇನು ಮೆಣಸು ಕೊಳ್ತಾ ಇಲ್ಲ, ನಾವು ನಮ್ಮ ಗಿಡದಲ್ಲೇ ನಾವು ಮೆಣಸನ್ನ ಮಾಡ್ಕೊತೀವಿ. ಎಲ್ಲ ಅಡಿಕೆ ಗಿಡದ ಬುಡಗಳಿಗೂ ಹಾಕಿದ್ದು, ಸ್ವಲ್ಪ ಹೋದನ್ನು ಸ್ವಲ್ಪ ಇದ್ದಾವೆ. ಹಂಗೆ ಕಾಫಿನೂ ಮಧ್ಯದಲ್ಲಿ ಸೆಂಟ್ರಲ್ ಲೈನ್ಗೆ ಕಾಫಿ ಹಾಕಿದ್ದೀವಿ. ಅಡಿಕೆ ಗಿಡದ ಬುಡಗಳಿಗೆ ಅಲ್ಲಲ್ಲಲ್ಲೇ ಮೆಣಸು ಹಾಕಿದ್ದೀವಿ, ಕಾಳು ಮೆಣಸು.
ಇನ್ನೂ ಕಾಫಿ ಇನ್ನೂ ಹಣ್ಣಾಗಿಲ್ಲ, ಕೆಲವೊಂದಲ್ಲಿ ಹಣ್ಣಾಗಿದೆ, ಕೆಲವೊಂದು ಇನ್ನೂ ನೋಡಿ ಆ ರೆಡ್ ಕಲರ್ ಇದೆಯಲ್ಲ ಅದು ಇನ್ನೂ ಹಣ್ಣಾಗಬೇಕು, ಅದು ಇನ್ನೂ ಕೆಂಗಿ ಇನ್ನೂ ಫುಲ್ಲು ರೆಡ್ ಬರುತ್ತೆ. ಕಾಯಿ ಬಂದರೆ ನೋಡಿ ತುಂಬ ಚೆನ್ನಾಗಿ ಕಚ್ಚಿದೆ ಈ ಸರಿ. ನೋಡಿ ಇದು ಹಣ್ಣು ಈ ಥರ ಕೆಂಪಗೆ ರೆಡ್ಡಗಿರುತ್ತೆ. ಇದನ್ನು ಬಿಡಿಸ್ಕೊಬೇಕು, ಒಂದು ಒಂದೊಂದೇ ಒಂದೊಂದನ್ನೇ ಬಿಡಿಸ್ಕೊಬೇಕು. ಈ ಥರ ಎಳ್ಕೊಂಡ್ರೆ ಪೂರ್ತಿ ಎಲ್ಲ ಬರ್ತವೆ.
ಕಾಯಿ ಬರ್ತವೆ.
ಅವನ್ನು ಬಿಡಿಸ್ಕೊಂಡು ಒಣಗಾಕಬೇಕು. ಆ ಬೀಜನೆಲ್ಲ ಉಜ್ಜಿ ಬಿಸಿಲಿಗೆ ಒಣಗಾಕಿದ್ರೆ ಒಂದು 2-3 ದಿನ ಒಣಗುತ್ತೆ. ಸರಿ ಅಂದ್ಬಿಟ್ಟು ನಮ್ಮ ಅಜ್ಜಿ ಕಿತ್ಕೊತಾ ಇದ್ರು. ಸರಿ ಆಯಿತು ನಾನು ಹೆಲ್ಪ್ ಮಾಡೋಣ ಅಂದ್ಬಿಟ್ಟು, ನಾನು ಯಾವತ್ತೂ ಜೀವನದಲ್ಲೂ ಬಿಡಿಸಿರ್ಲಿಲ್ಲ, ನಮ್ಮ ಅಜ್ಜಿ ಬಿಡಿಸ್ಕೊಳೋರು. ಸರಿ ನಾನು ಹೋಗಿದ್ನಲ್ಲ ಫ್ರೀಯಾಗಿದ್ದೆ ಅಂದ್ಬಿಟ್ಟು ನಾನು ಸರಿ ಆಯಿತು ಬಿಡಿಸ್ತೀನಿ ಬಾರಜ್ಜಿ ಅಂತ ನಾನು ಬಿಡಿಸ್ತಾ ಇದ್ದೀನಿ ಇವತ್ತು. ನೋಡಿ ಹೇಗಿದೆ ಕಾಫಿ ಬೀಜ. ಬೀಜ ಅಲ್ಲ ಇದು, ಇನ್ನೂ ಹಣ್ಣು. ನೋಡಿ ನಾವು ಈ ಥರ ಕಟ್ಟಿದ್ದೀವಿ ಸೆಂಟ್ರಲ್ ಲೈನ್ಗಳಿಗೆ. ಏಕ ಅಡಿಕೆ ಗಿಡದ ಸೆಂಟ್ರಲ್ಲಿ ಜಾಗ ಇರುತ್ತಲ್ಲ, ಅಲ್ಲಿ ಒಂದೊಂದು ಸಸಿ ಇಟ್ಟಿದ್ದೀವಿ. ಈ ಸಸಿ ನೆಟ್ಟಾಲೆ ನಾವು 6 ವರ್ಷ ಆಯ್ತು ಇಲ್ಲಿಗೆ. 6 ವರ್ಷ ಅಂದರೆ ಒಂದು 4-5 ವರ್ಷದಿಂದನೂ ಬೆಳೆ ತಗೊತಾ ಇದ್ದೀವಿ ನಾವು. ಚೆನ್ನಾಗೇ ಬರುತ್ತೆ, ಏನಿಲ್ಲ. ಒಂದು ಆಶ್ಚರ್ಯ ಏನು ಅಂದರೆ, ನಾನು ಕೇಳಿರೋ ಮಟ್ಟಿಗೆ ಬೇರೆ ಕಡೆ ಎಲ್ಲ ಎಷ್ಟು ಫಸಲು ಬರುತ್ತೋ ಗೊತ್ತಿಲ್ಲ, ನಮ್ಮದ್ರಲ್ಲಿ ವರ್ಷದಲ್ಲಿ 3 ಫಸಲು ಬರುತ್ತೆ. ಹೆಂಗೆ ಅಂತ ನಮಗೂ ಗೊತ್ತಿಲ್ಲ. ಬೇರೆ ಕಡೆ ಎಲ್ಲ ನಾವು ನರ್ಸರೀಲಿ ತೊಗೊಂಬರ್ತೀವಲ್ಲ, ಅಲ್ಲೆಲ್ಲ ಕೇಳಿದ್ರೆ ಬರಲ್ಲ ಅಂತಾರೆ, ಅದು ಹೆಂಗೆ ಬರುತ್ತೋ ಗೊತ್ತಿಲ್ಲ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು.